ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ಸ್ವಲ್ಪ ವ್ಯೂವರ್ಸ್ ಬರಲಿ ಅಂತ ಕಾಯ್ತಾ ಇದ್ದೀನಿ. ನಿಮ್ಮ ಜೊತೆ ಎಲ್ಲ ಒಂದು ವಿಷಯ ಡಿಸ್ಕಸ್ ಮಾಡಬೇಕಿತ್ತು. ಮೊನ್ನೆ ಏನು ಸಚಿವ ಸಂಪುಟದಲ್ಲಿ ಕರ್ನಾಟಕ ಸರ್ಕಾರ ಒಂದು ಬಿಲ್ನ ಅಪ್ರೂವ್ ಮಾಡಿದ್ದಾರೆ. ಬಟ್ ಆ ಬಿಲ್ ಬಗ್ಗೆ ನಿಮ್ಮ ಜೊತೆ ಡಿಸ್ಕಸ್ ಮಾಡಬೇಕಿತ್ತು, ಮತ್ತು ಅದರ ಇಂಪಾರ್ಟೆನ್ಸ್ ಬಗ್ಗೆ, ಮತ್ತು ಆ ಬಿಲ್ಲು ಈಗ ವಿತ್ಹೋಲ್ಡ್ ಮಾಡಿದ್ದಾರೆ, ಅದು ಯಾಕೆ, ಮುಂದೆ ಏನಾಗ್ಬೋದು, ಅದನ್ನೆಲ್ಲ ನಿಮ್ಮ ಜೊತೆ ಡಿಸ್ಕಸ್ ಮಾಡೋಣ ಅಂದ್ಕೊಂಡು ಈ ಒಂದು ಲೈವ್ ಮಾಡಿದೆ. ಮಂಡೇ, ಸೋಮವಾರ, ಕಳೆದ ಈ ಸೋಮವಾರ, ಈ ವಾರ ಸೋಮವಾರ ಏನಾಯಿತು, ಸಚಿವ ಸಂಪುಟದಲ್ಲಿ ನಮ್ಮ ಒಂದು ಸರ್ಕಾರ ಒಂದು ಬಿಲ್ನ ಡಿಸ್ಕಸ್ ಮಾಡ್ತು. Karnataka State Employment of Local Candidates in Industries, Factories and Other Establishments Bill 2024. ಅಂದರೆ ಕರ್ನಾಟಕ ರಾಜ್ಯದ ಒಂದು ಉದ್ಯೋಗದಲ್ಲಿ ಪ್ರತಿಯೊಂದು ಫ್ಯಾಕ್ಟ್ರಿಗಳಾಗ್ಬೋದು, ಇಂಡಸ್ಟ್ರೀಸ್ ಆಗ್ಬೋದು, ಪ್ರೈವೇಟ್ ಸೆಕ್ಟರ್, ಗೌರ್ಮೆಂಟ್ ಸೆಕ್ಟರ್ ಅಷ್ಟೇ ಅಲ್ಲ, ಅದರಲ್ಲಿ ಏನು ರೆಕ್ರೂಟ್ಮೆಂಟ್ ನಡೆಯುತ್ತೆ, ಏನು ನೇಮಕಾತಿಗಳು ನಡೆಯುತ್ತೆ, ಅದರಲ್ಲಿ ಮ್ಯಾನೇಜೀರಿಯಲ್ ಪೊಸಿಷನ್ಸ್ ಆದರೆ, ಅಂದರೆ ಅದರಲ್ಲಿ 50% ಕನ್ನಡಿಗರಿರಬೇಕು. ಮತ್ತು ಗ್ರೂಪ್ ಸಿ ಡಿ ಅಂದರೆ ಕ್ಲೆರಿಕಲ್ ಪೊಸಿಷನ್ಸ್ ಇಂದ ಹಿಡಿದು ಕ್ಲೀನಿಂಗ್ ಪೊಸಿಷನ್ಸ್ವರೆಗೂ 75% ಕನ್ನಡಿಗರಿರಬೇಕು ಅಂತ ಒಂದು ಬಿಲ್ನ ನಮ್ಮ ಕಾಂಗ್ರೆಸ್ ಸರ್ಕಾರ ಒಂದು ಡಿಸ್ಕಸ್ ಮಾಡಿ ಸಚಿವ ಸಂಪುಟದಲ್ಲಿ ಡಿಸ್ಕಸ್ ಮಾಡಿತ್ತು, ಡಿಸೈಡ್ ಮಾಡಿತ್ತು. ನಂತರ ನಾಳೆ ಆ್ಯಕ್ಚುಲಿ ಅಸೆಂಬ್ಲಿಯಲ್ಲಿ ಅದನ್ನು ಟೇಬಲ್ ಮಾಡಬೇಕಂತ ಇತ್ತು ನಮ್ಮ ಸರ್ಕಾರ. ಬಟ್ ಇವಾಗ ಸ್ವಲ್ಪ ಹೊತ್ತಿನ ಮುಂಚೆ CM tweet ಮಾಡಿದ್ದಾರೆ, ಏನಂತ ಅಂದರೆ ಇವಾಗ ಸದ್ಯಕ್ಕೆ ವಿತ್ಹೋಲ್ಡ್ ಹಾಕಿದೀವಿ ಅಂತ. ಯಾಕಂದರೆ ಹಲವಾರು ಕಂಪನಿಗಳು, ಇಂಡಸ್ಟ್ರಿಗಳು ಅವರದೇ ಆದ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಈ ಒಂದು ಬಿಲ್ನ ತಗೊಂಡು. ಈಗ ನೋಡಿ, ಈ ಬಿಲ್ಲು ಏನು 100% ಕನ್ನಡಿಗರು ಇರಬೇಕಂತ ನಾವು ಹೇಳಿಲ್ಲ, ಬಟ್ 50% ಕನ್ನಡಿಗರು ಇರೋದು it's fair, ಅದರಲ್ಲಿ ಏನು ತಪ್ಪಿದೆ? 50% ಕನ್ನಡಿಗರು ದೊಡ್ಡ ಪೊಸಿಷನಲ್ಲಿ ಯಾವುದೇ ಒಂದು ಕಂಪನಿಯಲ್ಲೂ ಇರಬೇಕನ್ನೋದ್ರಲ್ಲಿ ಯಾವುದೇ ಒಂದು ತಪ್ಪಿಲ್ಲ. ಜೊತೆಗೆ ಕ್ಲೆರಿಕಲ್ ಪೊಸಿಷನ್ ಮತ್ತೆ ಎಲ್ಲ ಗ್ರೂಪ್ ಸಿ ಮತ್ತೆ ಡಿ ಅಂತ ಏನು ಗೌರ್ಮೆಂಟಲ್ಲಿ ಹೇಳ್ತೀವಿ, ಅಂತಹ ಕರೆಸ್ಪಾಂಡಿಂಗ್ ಪೊಸಿಷನ್ಸ್ ಪ್ರೈವೇಟ್ ಸೆಕ್ಟರಲ್ಲಿದೆ, ಅದರಲ್ಲಿ 75% ಕನ್ನಡಿಗರು ಇರಬೇಕಂತ. It includes ಈಗ ಸ್ವಿಗ್ಗಿ ಆಗ್ಬೋದು, ಯಾವುದೇ ಒಂದು ಕಂಪನಿ ಆಗ್ಬೋದು, ಅದರಲ್ಲಿ ಹಾಗಿರ್ಬೇಕಂತ ಒಂದು ಬಿಲ್ನ ತಂದಿದ್ರು, ಸಚಿವ ಸಂಪುಟದಲ್ಲಿ ಅನುಮತಿ ಕೊಟ್ಟಿದ್ರು. ಬಟ್ ನಾಳೆ ಅಸೆಂಬ್ಲಿಯಲ್ಲಿ ಡಿಸ್ಕಷನ್ ಆಗಬೇಕಿತ್ತು. BJPಯವರು ಏನೋ ಅದ್ರ ವಿರುದ್ಧ ಮಾತಾಡಿದ್ದಾರೆ, ಮತ್ತೆ ಸ್ವಲ್ಪ ಕಂಪನಿ ಹೆಡ್ಗಳು ಅದರ ವಿರುದ್ಧ ಮಾತಾಡಿದ್ದಾರೆ, ಟ್ಯಾಲೆಂಟ್ ಬೇಕು, ಮೆರಿಟ್ ಬೇಕು ಅಂತ. ಫಸ್ಟ್ ಆಫ್ ಆಲ್ ಕರ್ನಾಟಕದ ಒಂದು ಯುವ ಜನತೆಯಲ್ಲಿ ಮೆರಿಟ್ ಇಲ್ಲ ಅಂತ ಅಸ್ಯೂಮ್ ಮಾಡೋದೇ ತಪ್ಪು, ರೈಟ್? ಅದನ್ನು ಅಸ್ಯೂಮ್ ಮಾಡಬಾರ್ದು. ಇಲ್ಲಿ ಈಗ ಗೌರ್ಮೆಂಟ್ ರಿಸರ್ವೇಷನ್ ಅಲ್ಲೂ ಕೂಡ ರಿಸರ್ವೇಷನ್ ಕೋಟಾಯಿಂದ ಬಂದವ್ರಿಗೆಲ್ಲ ಮೆರಿಟ್ ಇಲ್ಲ ಅಂತ ಅಲ್ಲ, ಅವರಿಗೆ ಆ ಆಪರ್ಚುನಿಟಿ ಸಿಕ್ಕಿಲ್ಲ ಅಂತ ಅಷ್ಟೆ. ಹಾಗೆ ಕನ್ನಡಿಗರಿಗೆ ರಿಸರ್ವೇಷನ್ ಕೊಟ್ಟರೆ ಅದರರ್ಥ ಅಲ್ಲಿ ಮೆರಿಟ್ ಇಲ್ಲ ಅಂತಲ್ಲ, ಅಂಥವರಿಗೆ ಇಲ್ಲಿ ರೆಕ್ರೂಟ್ ಆಗುವಂತಹ, ಇಲ್ಲಿ ಒಂದು ನೇಮಕಾತಿ ಆಗುವಂತಹ ಒಂದು ಅವಕಾಶ ಸಿಕ್ಕಿಲ್ಲ ಅಂತ. ಸೊ ಅದಕ್ಕೆ ರಿಸರ್ವೇಷನ್ ಅಂತ ತಂದಿದ್ದು. ಎನಿವೇಸ್, ಈಗ ಗೌರ್ಮೆಂಟ್ ಹೇಳಿರೋದು ಇವರೆಲ್ಲರ ಜೊತೆ ಕೂತ್ಕೊಂಡು ಕನ್ಸಲ್ಟ್ ಮಾಡಿ ನಾವು ಒಂದು ನಿರ್ಧಾರಕ್ಕೆ ಬರ್ತೀವಿ ಹೇಗೆ ಇದನ್ನ ಇಂಪ್ಲಿಮೆಂಟ್ ಮಾಡೋದಂತ. ಇದ್ರ ಬಗ್ಗೆ ನಾನು ಹೇಳಬೇಕಂದ್ರೆ, ನಮ್ಮ ಕರ್ನಾಟಕದ ಮಕ್ಕಳಿಗೆ, ಹೆಣ್ಮಕ್ಳಾಗ್ಬೋದು ಗಂಡು ಮಕ್ಕಳಾಗ್ಬೋದು, ಅವರ ಒಂದು ಬದುಕನ್ನು ಕಟ್ಕೊಳ್ಳುವಂತಹ ಅವಕಾಶಗಳು ಸಿಗಬೇಕು ಇಲ್ಲೇ ನಮ್ಮ ಕನ್ನಡ ನಾಡಿನಲ್ಲೇ ಅನ್ನುವಂಥದ್ದೇ ಅದು ಒಂದು ಒಳ್ಳೆಯ ಉದ್ದೇಶ ನಮ್ಮ ಕಾಂಗ್ರೆಸ್ ಸರ್ಕಾರದ್ದು ಈ ಒಂದು ಬಿಲ್ನ ಹಿಂದೆ. ಸೊ ಅದು ಒಂದಾದರೆ, ನೆಕ್ಸ್ಟು ಇದಕ್ಕೆ ಕಂಡೀಷನ್ಸ್ ಇದೆ. ಅಂದರೆ ಒಂದು ಕಂಪನಿಯಲ್ಲಿ ಈಗ ಇದ್ದಿದ್ದ ಬಿಲ್ಲು ಏನಾಗುತ್ತೆ ನಮಗೆ ಗೊತ್ತಿಲ್ಲ. ನಮ್ಮ ಸರ್ಕಾರದ ಕಡೆಯಿಂದ, ಕಾಂಗ್ರೆಸ್ ಪಕ್ಷದ ಕಡೆಯಿಂದ ಬೇಕು ಇದು ಅಂತ ಹೇಳಿದ್ದೀವಿ. ಬಟ್ ಬ್ಯಾಕ್ಲ್ಯಾಶ್ ಇದೆ ಆಪೋಸಿಷನ್ ಇಂದ ಮತ್ತೆ ಬೇರೆ ಬೇರೆ ಕಂಪನಿಗಳಿಂದ. ಸೊ ಕನ್ಸಲ್ಟೇಷನ್ ನಡೆಯುತ್ತೆ. ಸೊ ಅದರ ಪ್ರಕಾರ ಈ ಒಂದು ಕನ್ನಡಿಗರು ಅಂದರೆ ಯಾರು ಅಂದರೆ ಕರ್ನಾಟಕದಲ್ಲಿ ಹುಟ್ಟಿರಬೇಕು, 15 ವರ್ಷ ಆದರೂ ಕರ್ನಾಟಕದಲ್ಲಿ ಇರಬೇಕು, ಜೊತೆಗೆ ಕನ್ನಡ ಗೊತ್ತಿರಬೇಕು, ಓದೋದಕ್ಕೆ, ಮಾತಾಡೋದಕ್ಕೆ, ಬರೆಯೋದಕ್ಕೆ ಕನ್ನಡ ಗೊತ್ತಿರಬೇಕು. ಎಷ್ಟೋ ಜನ ನೀವು ಹೇಳ್ಬೋದು, ಕೆಲವು ಸ್ಕೂಲ್ಗಳಿದಾವೆ ಕರ್ನಾಟಕದಲ್ಲಿ, ಅಲ್ಲಿ ಕನ್ನಡ ಕಲ್ತಿರೋದಿಲ್ಲ, ಬಟ್ ಇಲ್ಲೇ ಹುಟ್ಟಿ ಬೆಳೆದಿದ್ದಾರೆ, ಕನ್ನಡ ಮಾತಾಡಕ್ ಬರುತ್ತೆ, ಬಟ್ ಓದಕ್ಕೆ ಬರೆಯೋಕ್ಕೆ ಬರಲ್ಲ. ಹೌದು, ಅಂದರೆ ಸ್ಕೂಲ್ ಸರ್ಟಿಫಿಕೇಟ್, ಈಗ ನಮ್ದೆಲ್ಲ SSLC ಇತ್ತು, ನಾನು ಸ್ಟೇಟ್ ಸಿಲೆಬಸ್, ಸೊ ನನ್ನ ಕನ್ನಡ ಇತ್ತು. ಬಟ್ ಹಲವಾರು ಜನ ICSE, CBSE ಅವರಿಗೆ ಕನ್ನಡ ಇರಲ್ಲ ಅಂತ. ಯಾ ಕನ್ನಡ ಇಲ್ಲ ಅಂದರೆ ಅವ್ರೇನು ಮಾಡಬೇಕು ಅಂದರೆ ಅವರಿಗೂ ಕೂಡ ಈ ಆಪರ್ಚುನಿಟಿ ಇದೆ, ಈ ಒಂದು ಕೋಟಾದಲ್ಲಿ ಕೆಲಸ ಮಾಡುವಂತಹ ಆಪರ್ಚುನಿಟಿ. ಆದರೆ ಅವರು ಒಂದು ಟೆಸ್ಟ್ ತಗೋಬೇಕು. ಆ ಟೆಸ್ಟ್ನ ಗೌರ್ಮೆಂಟ್ದು ಒಂದು ನೋಡಲ್ ಏಜೆನ್ಸಿ ಸೆಟ್ ಮಾಡುತ್ತೆ. ಮಿನಿಸ್ಟ್ರಿ ಆಫ್ ಲೇಬರಲ್ಲಿ ಒಂದು ಏಜೆನ್ಸಿ ಇರುತ್ತೆ, ಅದಕ್ಕೊಬ್ರು ಹೆಡ್ ಇರ್ತಾರೆ, ಒಂದು ಟೆಸ್ಟ್ ಸೆಟ್ ಮಾಡ್ತಾರೆ. ಒಂದು ದೊಡ್ಡ ಪೊಸಿಷನ್ಗೆ ಹೋಗ್ಬೇಕಂದ್ರೆ ಕನ್ನಡ ಕಲ್ತ್ಕೋಬೇಕಪ್ಪ. ನೀವು ಕನ್ನಡಿಗರಾಗಿ ಕರ್ನಾಟಕದಲ್ಲಿ ಹುಟ್ಟಿ ನಿಮಗೆ ಕನ್ನಡ ಬರೋದಿಲ್ಲ ಅಂದ್ರೆ ಬೇರೆಯವ್ರು ಬರೋರ್ನ ಕನ್ನಡ ಬರ್ಬೇಕಂತ ಹೆಂಗೆ ಹೇಳೋಕ್ ಸಾಧ್ಯ? ಸೊ ಇದು ಬರೀ ಕೋಟಾ ಇಂದ ಸಿಗೋರಿಗೆ, ಬೇರೆ ಕಡೆಯಿಂದ ಬಂದವ್ರು ಏನು ಟೆಸ್ಟ್ ತಗೊಳ್ಳೋ ಹಾಗಿಲ್ಲ. ಇದು ತುಂಬಾ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಇಂಪೋಸ್ ಮಾಡ್ತಿದ್ದಾರೆ ಕನ್ನಡನ ಅಂತ ಹೇಳೋದು ತಪ್ಪಾಗತ್ತೆ. ಆಫ್ಕೋರ್ಸ್ ಈಗ ನಾನು ಡೆಲ್ಲಿಲಿದ್ದೆ, ಅವಾಗ ಅಲ್ಲಿ ಇದ್ದವ್ರ ಜೊತೆ ಕನ್ನಡದಲ್ಲ ಹಿಂದಿಲೇ ಮಾತಾಡ್ತಿದ್ದಿದ್ದು. ನಾನು ಅಮೆರಿಕಲ್ಲಿದ್ದೆ, ಅಲ್ಲಿ ಹೋಗ್ಬಿಟ್ಟು ನಾನು ಕನ್ನಡ ಮಾತಾಡೋಕ್ಕಾಗತ್ತಾ? ನಾನು ಅಲ್ಲಿ ಇಂಗ್ಲೀಷ್ ಮಾತಾಡಿದೆ. ನೀವು ಒಂದು ಲ್ಯಾಂಗ್ವೇಜ್ನ ಕಲಿಯೋದಕ್ಕೆ ಫಸ್ಟ್ ಬೇಕಾಗಿರೋದು ಆ ಒಂದು ಒಳ್ಳೆ ಮನಸ್ಸು, ಒಂದು ಓಪನ್ ಮೈಂಡ್. ಅದು ಇಲ್ಲದೆ ನೀವು ನಾನೇನು ಕಲಿಬೇಕು ಅಂತ ಹೇಳೋದು ನಮ್ಮ ಕನ್ನಡ ನಾಡಿಗೆ ಬಂದು ಅದರಲ್ಲಿ ಏನೋ ತಪ್ಪಿಲ್ಲ ಕಲಿಯೋದ್ರಲ್ಲಿ. ಬಟ್ ಆದ್ರೂ ಈ ಟೆಸ್ಟ್ ಇರೋದು ಬರೀ ಕನ್ನಡಿಗರು ಅಂತ ಹೇಳ್ಕೊಂಡು ಈ ಕೋಟಾ ಕೇಳ್ತಾರಲ್ಲ ಅವ್ರಿಗೆ ಮಾತ್ರ. ಅಂದರೆ 50% ಮ್ಯಾನೇಜರ್ ಪೊಸಿಷನಲ್ಲಿ, ಮ್ಯಾನೇಜೀರಿಯನ್ ಪೊಸಿಷನ್ ಅಂದರೆ top position, directors, managers, partners, ಈ ಥರ ಏನು ಕಾರ್ಪೊರೇಟ್ ಕಂಪನಿಗಳಾಗ್ಬೋದು ಇದರಲ್ಲಿರ್ತಾರೆ ಅಂಥವ್ರಿಗೆ ಮಾತ್ರ. ಆ ಕೋಟಾ ಬೇಕಂದ್ರೆ ಕನ್ನಡ ಗೊತ್ತಿರಬೇಕು. ಇನ್ನೊಂದು 50% ಕೋಟಾ ಆಚೆಯಿಂದ ಬಂದಿರ್ತಾರೆ, ಅವ್ರಿಗೇನು ಪ್ರೊಫಿಷಿಯನ್ಸಿ ಟೆಸ್ಟ್ ಇರೋದಿಲ್ಲ.
ಅದೊಂದಾಯ್ತಾ? ಇದೇನಾದರೂ ಫೇಲ್ ಆದರೆ, ಇನ್ನೊಂದು ಗೌರ್ಮೆಂಟ್ ಏನು ಹೇಳಿದೆ ಅಂದರೆ, ಅಫ್ಕೋರ್ಸ್ ನಿಮಗೂ ಒಂದು ಸ್ಕಿಲ್ ಸೆಟ್ ಬೇಕಾಗತ್ತೆ. ಇವಾಗ ಸಡನ್ ಆಗಿ ನಾಳೆ ಎಲ್ಲರನ್ನೂ ತೆಗ್ದಾಕ್ಬಿಟ್ಟು ಕನ್ನಡಿಗರನ್ನ ತಗೊಳ್ಳಿ ಅಂತ ನಾವು ಹೇಳ್ತಿಲ್ಲ. 3 ವರ್ಷ ಕೊಡ್ತಾರೆ, ನಿಮ್ಗೆ ಯಾವ ಸ್ಕಿಲ್ ಸೆಟ್ ಬೇಕು ಅದು ಅಂತಹ ಜನ ಸಿಕ್ಕಿಲ್ಲ ಅಂದರೆ ನೀವು ಅವರನ್ನ ಟ್ರೈನ್ ಮಾಡ್ಕೊಳ್ಳಿ 3 ವರ್ಷ. ಗೌರ್ಮೆಂಟು ನಿಮಗೆ ಸಪೋರ್ಟ್ ಮಾಡುತ್ತೆ, ನಮ್ಮ ಫುಲ್ ಕೊಲಾಬ್ರೇಷನ್ ಇರುತ್ತೆ ಅಂತ ಗೌರ್ಮೆಂಟ್ ಹೇಳಿದೆ. ಆ 3 ವರ್ಷ ಆದಮೇಲೂ ಒಂದೊಂದು ಕೆಲಸಗಳಿರ್ತವೆ, ಅಂದರೆ ಹೈಲಿ ಸ್ಪೆಷಲೈಸ್ಡ್, ಅಂದರೆ ಅದು ತುಂಬ PhD ಮಾಡಿರಬೇಕು ಅದೇ ಸಬ್ಜೆಕ್ಟಲ್ಲಿ, ಈ ಥರ ಎಲ್ಲ ಇರ್ತವೆ ಒಂದು ಟಾಪ್ ಮೋಸ್ಟ್ ಪೊಸಿಷನ್ಗೆ. ಅಂಥ ಸಮಯದಲ್ಲಿ ಅಫ್ಕೋರ್ಸ್ ನಾವು ಫೋರ್ಸ್ ಮಾಡೋಕ್ಕಾಗಲ್ಲ. ಕನ್ನಡಿಗರಲ್ಲಿ ಸಿಕ್ಕಿಲ್ವಾ, ಸರಿ, ಸಿಕ್ಕಿಲ್ಲ ಅಂದರೆ ನಾವು ಇದಕ್ಕೆ ಚೂರು ಎಕ್ಸೆಪ್ಷನ್ಸ್ ಕೂಡ ಕೊಡ್ತೀವಿ, ನೀವು ಅಪ್ಲೈ ಮಾಡ್ಬೋದು. ಏನಂತ ಇದು ನೋಡಿ, ಇಂತಹವ್ರನ್ನ ನಾವು ಕರ್ನಾಟಕದಲ್ಲಿ ಹುಡುಕೋದು ಕಷ್ಟ. ಕರ್ನಾಟಕದಲ್ಲಿ ಏನು ಇಡೀ ದೇಶದಲ್ಲಿ ಕೆಲವು ವಿಷಯಗಳಲ್ಲಿ ಇರೋದಿಲ್ಲ ಸ್ಪೆಷಲಿಸ್ಟ್ಗಳು, ಬೇರೆ ದೇಶದಿಂದ ಬರ್ತಾರೆ ಅಥವಾ ಬೇರೆ ರಾಜ್ಯದಿಂದ ಇರ್ಬೋದು. ಅಂಥವ್ರನ್ನ ತಗೋಬೇಕಂದ್ರೆ ಸರಿ, ನಾವು ಅದನ್ನ ಮ್ಯಾನೇಜರ್ ಪೊಸಿಷನ್ನ 25% ಇಳಿಸ್ತೀವಿ, ಬರೀ ಕನ್ನಡಿಗರು ಕೊಡಿ ಅಂತ, ಇನ್ನು 75% ಆಚೆಯವರು ಕೊಡಿ. ಮತ್ತೆ ಈ ಒಂದು ಗ್ರೂಪ್ ಸಿ ಗ್ರೂಪ್ ಡಿ ಏನಿದೆ ಅದು 50% ಇಳಿಸ್ತೀವಿ, ನೀವು ಇನ್ನು 50% ಬೇರೆಯವರು ಕೊಡಿ ಅಂತ. ಅದು ಎಕ್ಸೆಪ್ಷನ್ಸ್ ಮಾತ್ರ, ಎಲ್ಲಿ ನಿಮಗೆ ಹೈಲಿ ಸ್ಪೆಷಲೈಸ್ ಪೀಪಲ್ ಕರ್ನಾಟಕದಲ್ಲಿ ಸಿಕ್ಕಿಲ್ಲ ಅಂದರೆ. ಅದು ಒಂದಾಯ್ತಾ. ಇದು ಯಾವ ಬೇಸಿಸ್ ಮೇಲೆ ಅಂದರೆ 1984ರಲ್ಲಿ ಸರೋಜಿನಿ ಮಹಿಷಿ ಕಮಿಟಿ ಅಂತ ಒಬ್ರು ಮೇಡಮ್, ಸರೋಜಿನಿ ಮೇಡಮ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದರು. ಏನಂತ ಅಂದರೆ, ರೆಕ್ರೂಟ್ಮೆಂಟಲ್ಲಿ ಅಂದರೆ ನೇಮಕಾತಿಗಳಲ್ಲಿ ಯಾವ ರೀತಿ ಒಂದು ನೇಮಕಾತಿ ಆಗಬೇಕು, ಕನ್ನಡಿಗರಿಗೆ ರಿಸರ್ವೇಷನ್ ಎಷ್ಟು ಕೊಡಬೇಕು ಅಂತ ಅವರು ಒಂದು 58 ಏನೋ ರೆಕಮೆಂಡೇಶನ್ ತಂದಿದ್ರು. ಅದರಲ್ಲಿ ಇದು ಕೂಡ ಒಂದಾಗಿತ್ತು. ಬಟ್ ಅವರೇನೋ 100% ಅಂತ ಏನೋ ಹೇಳಿ 80% 65% ಪ್ರೈವೇಟಲ್ಲಿ ಅಂದಿದ್ರು. ನಾವು ಅದನ್ನು ಬರೀ 50 and 75 ಮಾಡಿದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ರಾಜ್ಯದ ಒಂದು GDPಗೆ, ರಾಜ್ಯದ GDP, ರಾಜ್ಯದ ಒಂದು ಸ್ಥಿತಿ ಏನು IIPI ಇದೆ, ಎಕಾನಮಿ ಇದೆ, ಅದರ ಒಂದು GDPಗೆ ಟೆಕ್ನಾಲಜಿ ಸೆಕ್ಟರ್ ಇಂದ 25% ದುಡ್ಡು ಹೋಗ್ತಿದೆ. ಅಂದರೆ ಟೆಕ್ನಾಲಜಿ ಸೆಕ್ಟರ್ ನಿಮಗೆಲ್ಲ ಗೊತ್ತು, ಬ್ಯಾಂಗ್ಳೂರ್ is silicon valley ಅಂತ ಕರಿತೀವಿ. ಎಷ್ಟೊಂದು ಸಾಫ್ಟ್ವೇರ್ ಕಂಪನಿಗಳು ನಮ್ಮ ಬೆಂಗಳೂರಲ್ಲಿದೆ, 11,000 ಸ್ಟಾರ್ಟಪ್ಸ್ ಇದೆ, 30% ಟೋಟಲ್ ಗ್ಲೋಬಲ್ ಫರ್ಮ್ಸ್ ಏನಿದೆ ಅದರಲ್ಲಿ 30%, ಮತ್ತು 11,000 ಸ್ಟಾರ್ಟಪ್ಸ್ ಬರೀ ಇಡೀ ಇಂಡಿಯಾಲಿ ಎಷ್ಟಿದೆ ಅದರಲ್ಲಿ 30% ಬೆಂಗಳೂರಲ್ಲೇ ಇದೆ, ಮತ್ತು 11,000 ಸ್ಟಾರ್ಟಪ್ಸ್ ಬೆಂಗಳೂರಲ್ಲಿದೆ. ಬೆಂಗಳೂರಲ್ಲಿ ಇರುವಂತಹ ಏನು ಬಿಸ್ನೆಸ್ಸು $245 ಬಿಲಿಯನ್ ಜೊತೆಗೆ 15 ಲಕ್ಷ ಜನ ಕೆಲಸ ಮಾಡ್ತಾ ಇದ್ದಾರೆ ಇಂತಹ ಒಂದು ಇಂಡಸ್ಟ್ರಿಯಲ್ಲಿ.
ಬೆಂಗಳೂರು ಮಾತ್ರನೇ ಬಂದು ರಾಜ್ಯಕ್ಕೆ 43% ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ ರಾಜ್ಯದ ಆಯವ್ಯಯ, ರಾಜ್ಯದ ಎಕಾನಮಿಗೆ, ಓಕೆ, ಆರ್ಥಿಕತೆಗೆ. ಕರ್ನಾಟಕದಿಂದ ದೇಶದ GDP ಬಂದು 7%, one of the highest ಇದೆ. ಸೊ ಈ ಹಿಂದೆ ಹೌದು, ಆಂಧ್ರ ಪ್ರದೇಶ್ ಮತ್ತು ಹರಿಯಾಣ ಬಂದು ಇದೇ ರೀತಿ ಬಿಲ್ಸ್ ತಂದಿದ್ರು, ಅದು ನಿಮ್ಮ ಗಮನಕ್ಕಿರಲಿ. ಬಟ್ ಅವರೇನೋ ಕೋರ್ಟಿಗೆ ಹೋಗಿದ್ರು, ಕೋರ್ಟು ಸ್ಕ್ವಾಶ್ ಮಾಡ್ತು ಅಂತ ಕೂಡ ಹೇಳ್ತಾರೆ. ಬಟ್ ಅದಕ್ಕೋಸ್ಕರನೇ ನಾವು ಒಂದು ಡೆಮಾಕ್ರೆಟಿಕ್ ಆಗಿ, ಅಂದರೆ ಒಂದು ಎಲ್ಲರನ್ನೂ ಕನ್ಸಲ್ಟ್ ಮಾಡಿಬಿಟ್ಟು ಅವರಿಗೂ ಕೂಡ ಸಮಾಧಾನ ಆಗಬೇಕು, ನಮ್ಮ ರಾಜ್ಯದ ಮಕ್ಕಳು ಕೂಡ ಅವರಿಗೂ ಕೂಡ ಒಂದು ಅವಕಾಶಗಳು ಸಿಗಬೇಕು ಅಂತಹ ಒಂದು ಮಿಡಲ್ ಗ್ರೌಂಡಿಗೆ ಬರ್ತೀವಿ ಅಂತಾನೆ ಈಗ ನಾಳೆ ಅಸೆಂಬ್ಲಿಯಲ್ಲಿ, ಅಂದರೆ ಇದರಲ್ಲಿ ಅಸೆಂಬ್ಲಿಯಲ್ಲಿ ಟೇಬಲ್ ಮಾಡಬೇಕಿತ್ತು, ಅದನ್ನು ನಾವು ಈಗ ವಿತ್ಹೋಲ್ಡ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಏನಂದರೆ, ಹಾಂ, ಕ್ವೆಶನ್ಸ್ ನೋಡೋಣ ಏನಾಗುತ್ತೆ. ಈ ಬಿಲ್ ಬಂದರೆ ಚೆನ್ನಾಗಿರುತ್ತೆ. ಕರ್ನಾಟಕದಲ್ಲಿ ಬೇರೆ ಕಡೆಯಿಂದ ಇಲ್ಲಿಗೆ ಬರ್ತಾರೆ, ಅದ್ರದ್ದು ಇದೇನು ತಪ್ಪಿಲ್ಲ ಅಫ್ಕೋರ್ಸ್. ಅದಕ್ಕೆ it's only fair. ನಾವೇನು 100% ಹೇಳ್ತಿಲ್ಲ ಅಲ್ವಾ, 50% ಬೇರೆಯವರು ಬರಲಿ, 50% ನಮ್ಮ ಕನ್ನಡಿಗರಿರಲಿ ಅಂತ ಅಷ್ಟೇ ಹೇಳಿರೋದು. ಇದು ಹಾಗಂತ ಮೈಗ್ರೆಂಟ್ಸ್ ಏನಿದ್ದಾರೆ, ವಲಸೆಗಾರ ಏನಿದ್ದಾರೆ, ವಲಸೆ ಕಾರ್ಮಿಕರಾಗ್ಬೋದು ಅಥವಾ ವಲಸೆ ಏನು ಕೆಲಸ ಮಾಡಕ್ಕೆ ಬಂದಿರ್ತಾರೆ ಬೇರೆ ಕಡೆಯಿಂದ, ಅವರ ವಿರುದ್ಧ ಅಂತ ಇಲ್ಲ. ಬಟ್ ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ. Anyways, good evening ma'am, welcome ma'am, ನಮಸ್ತೆ ಮ್ಯಾಮ್. ಓಕೆ, ಎಲ್ಲರಿಗೂ ನಮಸ್ತೆ. ಉಮಾಂಗ್, कैसे है आप? ಹಿಂದಿ I don't think आपको ನಿಮಗೆ ಅರ್ಥ ಆಗ್ತಿದೆಯಾ? आपको पता चल रहा है कि मैं क्या बोल रही हूँ? ये कन्नड़ा में बोल रही हूँ. Anyways, you are a great leader Umang, thank you. I don't know what you understood. Anyways, Raju ಅವರು ಸೂಪರ್ ಮೇಡಮ್, ನೈಸ್ ಅಕ್ಕ. ಏನಾದ್ರು ಕ್ವೆಶನ್ಸ್ ಇದ್ರೆ ಮಾತಾಡಿ ಮೇಡಮ್. ನಮ್ಮ ಸಕಲೇಶ್ಪುರ ಕ್ಷೇತ್ರಕ್ಕೆ ಬನ್ನಿ ಮನು ಅವರು. ಖಂಡಿತ ಸರ್, ಯಾವಾಗಾದ್ರೂ ಬರ್ತೀನಿ. ಸೂಪರ್ ಮೇಡಮ್ ಪ್ರಶಾಂತ್ ಅವರು. ಅಶೋಕ್ ಅವರು, ನೀವು ಇನ್ನು ಮುಂದೆ ಲೈವ್ ಬರುವುದಾದರೆ ಮುಂಚೆನೇ ಮಾಹಿತಿ ಕೊಡಿ, ಇದು ಉತ್ತಮ ಅಂತ. ಅಶೋಕ್ ಸರ್, ಖಂಡಿತ I try my best live ಬರೋ ಹಾಗಿದ್ರೆ ನಾನು ಖಂಡಿತ ಇದ್ರ ಬಗ್ಗೆ ಮುಂಚೆನೇ ಹೇಳಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಈಗ ನನ್ನ ಡಿಬೇಟ್ ಇತ್ತು, ಎರಡು ಡಿಬೇಟ್ ಇತ್ತು ಇಂಗ್ಲೀಷ್ ಚಾನೆಲ್ಗಳಲ್ಲಿ, ಮಿರರ್ ನಾವು ಮತ್ತು CNN news 18 English ಚಾನಲ್ಲಿ ಇದೇ ಟಾಪಿಕ್ ಬಗ್ಗೆ. ಸೊ ಅದ್ರ ಬಗ್ಗೆ ಎಲ್ಲ ಓದಿದ್ನಲ್ಲ, ಆ ಡಿಬೇಟ್ ಮುಗ್ದಿದ ತಕ್ಷಣ ನಾನು ಅಂದ್ಕೊಂಡಿದ್ದು ಒಂದು ಅರ್ಧ ಗಂಟೆ ನಿಮ್ಮ ಜೊತೆ ಎಲ್ಲ ಮಾತಾಡೋಣ ಅಂತ ಬಂದೆ ಅಷ್ಟೇ. ನಾನು ಯೋಚನೆ ಮಾಡಿರಲಿಲ್ಲ. ಮೇಡಮ್, ನಮಗೆ ಇನ್ನೂ ಕರೆಂಟ್ ಫ್ರೀ ಕೊಟ್ಟಿಲ್ಲ ಯಾಕೆ? ಹಾಂ, ಓ ಓ ಓ ಓ ಎಲ್ಲ ಬಡವರು ಒಂದೇ ಅಲ್ವಾ? ಮುನ್ನ ಅವರೇ, ಎಲ್ಲರಿಗೂ ಕರೆಂಟ್ ಫ್ರೀ ಬಂದಿದೆ ಅಷ್ಟು ಯೂನಿಟ್ಸ್ವರೆಗೂ. ನಿಮಗೆ ನೀವು ರಿಜಿಸ್ಟರ್ ಆಗಿದ್ದೀರಾ ಇಲ್ವಾ ಅದನ್ನು ಫಸ್ಟ್ ನೋಡ್ಕೊಳ್ಳಿ ಪ್ಲೀಸ್. ಮೇಡಮ್, ನಮ್ಮ ಕ್ಷೇತ್ರಕ್ಕೆ ಬನ್ನಿ, ಕನಕಗಿರಿ ವಿಧಾನಸಭೆ ಹೊಸಕೆರೆ ಕ್ಯಾಂಪ್. ಕನಕಗಿರಿಗೆ ಬಂದಿದ್ನಲ್ವಾ ಬಿಫೋರ್ ಇಲೆಕ್ಷನ್ಸ್, ತಂಗಡಿ ಸರ್ ಅವ್ರು ಕರೆಸಿದ್ರು ಒಂದು ಟ್ರೈನಿಂಗ್ ಸೆಷನ್ಗೆ, ಎಲ್ಲ ನಮ್ಮ ಕಾರ್ಯಕರ್ತರ ಟ್ರೈನಿಂಗ್ಗೆ. ಏನೇ ಆದರೂ ನಾನು ನಿಮ್ಮ ಅಭಿಮಾನಿ. Thank you sir, thank you <laughs> Munna ಅವರು.
Pradeep ಅವರು, ಮೇಡಮ್ what, ನಮಸ್ತೆ ನಮಸ್ತೆ. ನೆಕ್ಸ್ಟ್ ಒಬ್ಬರು ತುಂಬ ದೊಡ್ಡ ಮೆಸೇಜ್ ಬರೆದಿದ್ದೀರಿ, ರಾಘವೇಂದ್ರಾಚಾರ್ ರವಿ ಅವರು. ಓಕೆ ಸರ್, IT ಕಂಪನಿಗಳಲ್ಲಿ ಯಾವತ್ತೂ ಕೌಶಲ್ಯ ಆಧಾರಿತ ಕೆಲಸ ಇರುವುದು. ಇಲ್ಲಿ ಯಾವುದೇ ಕಾರಣಕ್ಕೂ ಕನ್ನಡಿಗರಿಗೆ ಮೀಸಲಾತಿ ಎಂಬುದು ಅನವಶ್ಯಕ. ಆ ಕಂಪನಿಯವರಿಗೆ ಯಾರನ್ನ ಉದ್ಯೋಗಕ್ಕೆ ತೆಗೆದುಕೊಂಡು ಹೇಗೆ ತೆಗೆದುಕೊಂಡು ಅವರ ಆಧಾರದ ಮೇಲೆ ತೆಗೆದುಕೊಳ್ಳಬೇಕು ನಿರ್ಧರಿಸ್ತಾರೆ. ಅಂದರೆ ಸಂಬಳ ಕೊಡುವವರು ಅವರು ಆಗನು. ಓಕೆ, ಈಗ ನೋಡಿ, ಓಕೆ, ಕೆಳ ಹಂತದ ಹುದ್ದೆಗಳಲ್ಲಿ ಕೊಡಲಿಬೇಕಾದ್ರೆ, ಬಟ್ ಹೈಯರ್ ಲೆವೆಲ್ ಕೊಡೋದು ಬೇಡ ಅಂತ. ಫಸ್ಟ್ ಆಫ್ ಆಲು ಹೌದು, IT company ಅಷ್ಟೇ ಅಲ್ಲ, ಎಲ್ಲ ಕಡೆನೂ ಕೌಶಲ್ಯ ಬೇಕೇ ಬೇಕು. ಎಲ್ಲೇ ಕೆಲಸ ಮಾಡಿದ್ರು, ಗೌರ್ಮೆಂಟ್ ಕೆಲಸ ಮಾಡಿದ್ರು ಕೌಶಲ್ಯ, ಸ್ಕಿಲ್ಸ್ ಬೇಕು. IT ಕಂಪನಿಗಳಲ್ಲೂ ಸ್ಕಿಲ್ಸ್ ಬೇಕು. ಹಾಗಂತ ಸ್ಕಿಲ್ಸ್ ಇಲ್ಲದೆ ಇರೋರ್ನ ತಗೊಳ್ಳಿ ಅಂತ ಹೇಳ್ತಿಲ್ಲ. ಕನ್ನಡಿಗರಲ್ಲಿ ಸ್ಕಿಲ್ಸ್ ಇಲ್ಲದೆ ಇರೋರು ಇದ್ದಾರೆ ಅಂತ ಯಾಕೆ ಅಸ್ಯೂಮ್ ಮಾಡ್ತಿದ್ದೀರಿ ಅಲ್ವಾ? ಈ ಕೋಟಾ ಇಟ್ಟಾಗ ಅವ್ರು ಬಂದೇ ಬರ್ತಾರೆ, ಅವ್ರಿಗೆ ಸಿಕ್ಕೇ ಸಿಗುತ್ತೆ. ನನ್ನ ಆರ್ಗ್ಯುಮೆಂಟ್ ಅದು. It's put on hold ನಾವು. ಮೋಹನ್ ಬಾಬು ಅವರು ಹೌದು, ಸೊ that ಸ್ವಲ್ಪ ಕನ್ಸಲ್ಟೇಷನ್ ಮಾಡಿ ಇಂಡಸ್ಟ್ರಿಯವ್ರನ್ನೂ ಒಪ್ಪಿಸಿ ಒಂದು ರೀತಿ ಹುಡ್ಕೋಣ ಅಂತ ಈಗ ಹೋಲ್ಡಲ್ಲಿ ಹಾಕಿದ್ದಾರೆ. ದೇವೇಂದ್ರ ಸರ್ ಅವರು, Satya madam super speech madam, Mahadeva sir thank you. Babu Reddy marriage ಆಯಿತಾ? ಇಲ್ಲ ಸರ್, ನನ್ನ ಮದುವೆ ಆಗಿಲ್ಲ ಇನ್ನು. ಹನುಮೇಶ ರವಿಕುಮಾರ್ ನಮಸ್ತೆ ಮೇಡಮ್, ಹೇಗಿದ್ರೆ? ಊಟ ಆಯಿತಾ? ಇನ್ನೂ ಊಟ ಮಾಡಿಲ್ಲ. 8:30ಗೆ ಡಿಬೇಟ್ ಇತ್ತು ಇಷ್ಟೋ ತನಕ. ಇವತ್ತು ಸ್ವಲ್ಪ ಲೇಟ್, ಅದರ್ವೈಸ್ 7 ಗಂಟೆಗೆಲ್ಲ ತಿಂದ್ಬಿಡ್ತೀನಿ ನಾನು ಊಟ. ಅತ್ಯುತ್ತಮ ಅಕ್ಕ ರಘುನಾಥ್ ಅವರು, ರಘು ಅವರೇ ಹೇಗಿದ್ದೀರಿ? Shezan Bhavya ma'am, I'm your big fan. Topic ಬಗ್ಗೆ ಮಾತಾಡಿ ಅಥವಾ ಬೇರೆ ಏನಾದ್ರು ಟಾಪಿಕ್ ಮಾತಾಡ್ಬೇಕಂದ್ರೆ ಅದ್ರ ಬಗ್ಗೆ ಹೇಳಿ. Madam, Karnataka people are appreciating your struggling life. Congrats madam. Mahavir ಅವರೇ, ಯಾ, ಸ್ಟ್ರಗಲ್ ಅನ್ನೋದು ಎಲ್ಲರಿಗೂ ಇರುತ್ತೆ, ಹೆಣ್ಮಕ್ಳಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ, especially in some of the ಕ್ಷೇತ್ರಗಳಲ್ಲಿ, ಇನ್ಫ್ಯಾಕ್ಟ್ ಎಲ್ಲ ಕ್ಷೇತ್ರಗಳಲ್ಲೂ ಇರುತ್ತೆ. ಎಸ್, ಆ್ಯಂಡ್ ಬ್ಯಾಕ್ಗ್ರೌಂಡ್ ಇಲ್ಲ ಅಂದರೆ ಇನ್ನೂ ಸ್ಟ್ರಗಲ್ಸ್ ಇರುತ್ತೆ. ಬಟ್ ನಮ್ಮ ಒಂದು ಟ್ಯಾಲೆಂಟ್ನ ನಾವು ಪ್ರೂವ್ ಮಾಡ್ಕೊಳ್ಳುವಂತಹ ಪ್ರತಿಯೊಂದು ಚಾನ್ಸು ತಗೋಬೇಕು. ರಾಜ್ಯಕ್ಕೆ, ದೇಶಕ್ಕೆ ಸೇವೆ ಮಾಡುವಂತಹ ಪ್ರತಿಯೊಂದು ಚಾನ್ಸ್ ತಗೋಬೇಕು. ಆ ಒಂದು ಕಾರಣದಿಂದನೇ ನಾನು ಟೆರಿಟೋರಿಯಲ್ ಆರ್ಮಿ ಬರೆದಿದ್ದು. And I am proving my merit, I am proving my skills. So ನನ್ನ ಸ್ಟ್ರಗಲ್ಗೂ ಒಂದಿನ.